ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಈ ಬಸ್ ಸ್ಟಾಪ್ಗೆ ಬರ್ತೀರೇ. ಸೊ ಇವತ್ತು ಬೆಳಿಗ್ಗೆಯಿಂದ ಬ್ಲಾಗ್ ಶುರು ಮಾಡಿದ್ದೀನಿ, 8 ಗಂಟೆ ಆಲ್ರೆಡಿ. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಸ್ವಲ್ಪ ಹೋಯ್ತಿತ್ತಲ್ಲ ಇದು.
ಎಲ್ಲ ಇಟ್ಕೊಂಡು ಹೋಗೋಕ್ಕಲ್ಲ ಬಿಡು, ನೆಕ್ಸ್ಟ್ ಬಸ್ಗೆ ಹೋಗ್ತೀನಿ. ನಿಲ್ಲಿಸಿ ನೀನು ನಿಲ್ಲಿಸಿ, ನಾನು ಇಳ್ದು ಹತ್ತೋಷ್ಟವರೆಗೂ ಇರಲ್ಲ ಅವರು.
ಹಾಂ,
ನಾನು ಇಳ್ದು ಹತ್ತೋವರೆಗೂ ಇರಲ್ಲ ಅವರು. ಇಲ್ಲೇ ಬಂದ್ಬಿಟ್ರಲ್ಲ ತಾಜಾ ತಿಂಡಿ ಪಕ್ಕದಲ್ಲೇ. ನಾನು ಒಬ್ಬಳೇ ಹೋಗ್ತಾ ಇರೋದು, ಯಾಕೆಂದರೆ ಇವತ್ತು ಸಾಮಾನ್ಯಗೆ ಅಬಾಕಸ್ ಎಕ್ಸಾಮ್ ಇದೆ ಇವತ್ತು, ಥರ್ಡ್ ಲೆವೆಲ್ದು. ಬಿಡ್ಕಂದಂಗೆ ಮಾಡ್ಕೋಬಾರ್ದು, ರಕ್ತ ಬರುತ್ತೆ. ಮತ್ತು ಹಾಂ ಸಾಕು ಸಾಕು, ಸೌತೆಕಾಯಿ ಹಾಕ್ಬಿಡು.
ಎರಡು ಸಾಕ ಇದು?
ಸೊ ಇನ್ನು ನಾಳೆ ಮತ್ತು ಸ್ಕೂಲ್ ಎಕ್ಸಾಮ್ ಇದೆ, ಹಾಗಾಗಿ ಹಸ್ಬೆಂಡ್ ಮತ್ತು ಸಾಮಾನ್ಯ ಇಬ್ಬರು ಇಲ್ಲೇ ಇರ್ತಾರೆ. ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಏನಂದರೆ ಇವತ್ತು ನಮ್ಮೂರಲ್ಲಿ ಹಬ್ಬ.
ಎಷ್ಟೊತ್ತಿದು?
ಇಡು ಸಾಕು, ಹಾಂ ಸಾಕು.
ಎರಡು ಸಾಕಾ?
ಸೊ ಇವಾಗ ನಾನು ಬಸ್ಸಲ್ಲಿ ಹೋಗ್ತಾ ಇರೋದ್ರಿಂದ ನಾನು ನಮ್ಮಮ್ಮ ಬಸ್ಸಲ್ಲಿ ಹೋಗ್ತೀವಿ. ಹಾಗಾಗಿ ಏನು ಲಗೇಜ್ ಎಲ್ಲ ಏನೂ ತೊಗೊಂಡೋಗೋಕ್ಕಾಗ್ತಿಲ್ಲ. ನಾಳೆ ಹಬ್ಬಕ್ಕೆ ಹೂವು ಬೇಕು, ಹಂಗಾಗಿ ಹೂವು ಮಾತ್ರ ತೊಗೊಂಡೋಗ್ತಿದ್ದೀನಿ.
ಇಟ್ಕಂಗ.
ಮಲ್ಲಿಗೆ ಸೇವಂತಿಗೆ ಅಂತ.
ಇದು ಇಷ್ಟೊಂದಾಗೋಯ್ತು.
ಬೇಗ ಇಡು, ಬೇಗ ಇಡು, ಬಸ್ಸು ಕೆಂಗೇರಿ ಆಗತ್ತೆ ಆಗತ್ತೆ ಆಗತ್ತೆ.
ಹಿಡ್ಕೋಕ್ ಆಯ್ತದೇನೋ? ಆಯ್ತದೇನೋ?
ಎಕ್ಸಾಮ್ ಇರೋ ಕಾರಣ ಸಾಮಾನ್ಯವ್ರ ಹಬ್ಬಕ್ಕೆ ಬರೋಕ್ಕಾಗ್ತಿಲ್ಲ. ಎರಡು ಎಕ್ಸಾಮ್ ಒಟ್ಟೊಟ್ಟಿಗೆ ಬಿದ್ದೈತೆ.
ಒಟ್ಟಿಗೆ ಬಂದೈತೆ.
ಸೊ ಇಬ್ರು ಇಲ್ಲೇ ಇರ್ತಾರೆ. ಏನೋ ಹೇಳ್ತಾ
RCB green ಬರುತ್ತೆ, ಬ್ಲೂ ಅಂಡ್ ಗ್ರೀನ್ ಇದೆ.
ಹೌದಾ?
ಯಾಕಂದ ಎಕ್ಸಾಮ್ ಇದು ಹಬ್ಬ ಮಿಸ್ ಮಾಡ್ಕೊಂತೀಯ, ನಾನು ಮಿಸ್ ಮಾಡ್ಕೊಂತೀಯ?
ಇಲ್ಲ,
ನನ್ನ ಅಬ್ಬಾ ಏನಪ್ಪ, ನಾನು ಮಿಸ್ ಮಾಡ್ಕೊತೀನಿ.
ಇದು ಈ ತರ ಇದೆ, green and white, green and blue.
Surf Excel ಥರ. ಸರಿ ಬಾಯ್ ಕಂದ, ಬಾಯ್ ಬಾಯ್. ಮೇಲೆ ಅಮ್ಮಂಗೊಂದು. ಸೊ ಫ್ಯಾಮಿಲಿ ಊರಿಗೆ ಬಂದಿದ್ದಾಯಿತು, ಬಂದು ಅಲ್ಲಿ 1 ಅವರ್ ಮೇಲಾಯಿತು. ಸೊ ಇವಾಗ ನಮ್ಮ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾವ್ರೆ. ನಾನು ನಮ್ಮಮ್ಮ ಇಬ್ಬರು ಉಪವಾಸ ಇದ್ದೀವಿ ಇವತ್ತು. ಸಾಯಂಕಾಲ ನಾವು ಹುತ್ತದ ಹತ್ರ ಹೋಗಿ ಹಾಲು ತೆನೆ ಹರ್ಕೊಂಡು ಬರಬೇಕು. ನಾವು ಗೌರಿ ಹಬ್ಬದಲ್ಲೆಲ್ಲ ಯಾವತ್ತೂ ಮಾಡಲ್ಲ, ನಮ್ಮೂರ ಹಬ್ಬದಲ್ಲೇ ಮಾಡೋದು. ಸೊ ಹಾಗಾಗಿ ಇಬ್ಬರು ಉಪವಾಸ ಇದ್ದೀವಿ. ಏನೋ ಇಲ್ಲಿ ಅಡುಗೆ ಮನೆ ಕ್ಲೀನ್ ಆಲ್ರೆಡಿ ಒಂದು ವಾರ ಮುಂಚೆ ಬಂದು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗೋರೆ. ಸೊ ಇವತ್ತೇನು ಜಾಸ್ತಿ ಕೆಲಸ ಇಲ್ಲ, ಸುಮ್ಮನೆ ಹಂಗೆ ಲೈಟಾಗಿ ಇಲ್ಲಿ ಅಡುಗೆ ಮಾಡಬೇಕಲ್ಲ ಇವಾಗ, ಒಪ್ಪದು ಬಿಡೋಕ್ಕೆ ಅದಕ್ಕೆ ಕ್ಲೀನ್ ಮಾಡ್ತಾರೆ.
ಅಡುಗೆ ಮಾಡಿಲ್ಲ ಇದರಲ್ಲಿ ಅಡುಗೆ ಮನೇಲಿ ಮಾಡ್ಕೊಂಡು.
ಅಯ್ಯೋ, ಈಗ ನಾನು ಸ್ವಲ್ಪ ಪಾತ್ರೆ ಎಷ್ಟು ತೊಳೆದ್ಬಿಟ್ಟು ಅಮ್ಮವ್ರ ಮನೆ, ಹಳೆ ಚಾನಲ್ನ ನಮ್ಮ ಅಮ್ಮವ್ರ ಮನೆಯದು ಒಂದು ವ್ಲಾಗ್ ಮಾಡಿದ್ದೆ, ಬಟ್ ಅದು ಹಳೆ ವ್ಲಾಗಲ್ಲಿ, ಹಳೆ ಚಾನಲಲ್ಲಿ. ಸೊ ಈ ಚಾನಲ್ ನಾನು ಪೂಜೆ ಎಲ್ಲ ಆದಮೇಲೆ ಇವತ್ತಿಲ್ಲ ನಾಳೆ ಒಂದು ಕ್ವಿಕ್ಕಾಗಿ ರೂಮ್ ಟೂರ್ ಥರ ಮಾಡ್ತೀನಿ. ನಮ್ಮ ಅಜ್ಜಿ ಇರೋದ್ರಿಂದ ಎಲ್ಲ ಕಾಲು ಕಾಲು ಇರುತ್ತೆ, ಯಾಕಂದರೆ ಅಜ್ಜಿ ಒಬ್ಬರೇ ಇರೋದ್ರಿಂದ ಅವ್ರಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಕ್ವಿಕ್ಕಾಗಿ ಒಂದು ಹೋಮ್ ಟೂರ್ ಥರ ಮಾಡ್ತೀನಿ. ಹಿಂಗಿದೆ ಮನೆ.
ಎಲ್ಲ ಪೂಜೆ ಮಾಡ್ಕೊಂಡಿರೋ ಕಾಲೇಜಲ್ಲಿ.
ಸೌತೆಕಾಯಿ ಕಾಯೆಲ್ಲ ಒಂದು ಪೂಜೆ ಮಾಡ್ತೀವಲ್ಲ ಸಾಯಂಕಾಲಕ್ಕೆ, ಉಪವಾಸ ಇದೀವಲ್ಲ, ಅದಕ್ಕೆ ಹಣ್ಣು ಹಂಪಲು ತಿನ್ಕೊಳ್ಳೋದು. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಅಮ್ಮ ಫಸ್ಟು ಮನೆಯೆಲ್ಲ ಒರೆಸ್ಕೊಟ್ರು. ಇನ್ನು ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡೆ. ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಸಂಜೆಗೆ ದೀಪ ಅಂಟಿಸ್ಬಿಟ್ಟು ಹುತ್ತದ ಹತ್ರ ಹೋಗಿ ತೆನೆ ಹರ್ಕೊಬರ್ಬೇಕು. ಇದಿಷ್ಟೇ ಇವತ್ತು ಮಾಡೋದು. ಹಾಗೆ ಇದನ್ನು ಎಲ್ಲರ ಮನೇಲೂ ಮಾಡಲ್ಲ, ಅಂದರೆ ಅಮ್ಮರ ಮನೇಲಿ ಮಾಡ್ತಾರೆ, ನಮ್ಮ ಮನೇಲಿ ಅತ್ತೆ ಮನೇಲಿ ಇದನ್ನು ಮಾಡಲ್ಲ. ಹಾಗಾಗಿ ನಾನು ಇವತ್ತು ಪೂರ್ತಿ ಅಮ್ಮರ ಮನೇಲೇ ಇದ್ದು ಇಲ್ಲೇ ಅಡುಗೆ ಎಲ್ಲ ಮಾಡ್ತೀವಿ. ಅಲ್ಲಿ ಪೂಜೆ ಅಂದರೆ ಇವತ್ತೇನು ಪೂಜೆ ಅಥವಾ ಇವತ್ತೇನು ಅಡುಗೆ ಆ ಥರ ಏನೂ ಮಾಡೋದಿಲ್ಲ. ಯಾಕಂದರೆ ಇದು ಅಮ್ಮರ ಮನೇಲಿ ಮಾತ್ರ ಮಾಡೋದು. ನಮ್ಮ ಅಜ್ಜಿ ಮಾಡ್ತಿದ್ರು. ನಮ್ಮ ಅಜ್ಜಿ ಆದಮೇಲೆ ಇವಾಗ ನಾನು ಮಾಡ್ತಿದ್ದೀನಿ. ಚಿಕ್ಕ ಹುಡುಗಿ ಇದ್ದಾಗಿಂದನೂ ನಾನು ಮಾಡ್ತಿದ್ದೆ, ಹಾಗಾಗಿ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತೀನಿ.
ದೇವ್ರ ಮನೆ ರೆಡಿ ಮಾಡ್ತಾ ಇದ್ದೀನಿ. ಕುಂಕುಮ ಎಲ್ಲ ಇಟ್ಟು, ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಒಬ್ಬರೇ ಹೂವು ಎಲ್ಲ ಹಾಕಬೇಕು. ಅಷ್ಟರಲ್ಲಿ ನಮ್ಮ ಇಲ್ಲಿ ಏನು ಬಟ್ಲು ಮನೆ ಕ್ಲಿನಿಕ್ ಕೆಲಸ. ಅದು ದಾಸವಾಳ ಹೂವು ಕಿತ್ಕೊಬಿಡ್ತೀನಿ. ಸೊ ಇಲ್ಲೊಂದೆರಡು ದಾಸವಾಳ ಹೂವು ಬಿಟ್ಟೈತೆ ನಮ್ಮ ಅಜ್ಜಿ ಹಾಕಿರೋ ಗಿಡದಲ್ಲಿ. ಏನೋ ಹೂವು ತಂದು ಹಾಕಿದ್ರು, ಏನೇ ಮಾಡಿದ್ರು ನಮ್ಮ ಗಿಡದಲ್ಲಿ ಬಿಟ್ಟಿರೋ ಹೂವು ಅಂತ ಚೆನ್ನಾಗಿರುತ್ತಲ್ವ, ಅದೊಂಥರ ಏನೋ ಚಂದ. ಸೊ ಎರಡೇ ಎರಡು ಐತೆ, ಕಿತ್ಕೊಂಡು. ಅಯ್ಯೋ ಅಯ್ಯೋ ಗಿಡ ಅವ ಒಂದಾಯಿತು, ಇನ್ನೊಂದು. ಸೊ ಎರಡು ಹೂವು ಸಿಕ್ತು. ಏನಂದರೆ ಏನೇ ಹೂವು ಹಾಕಿದ್ರು ನಮ್ಮ ಗಿಡದಲ್ಲಿ ಬಿಟ್ಟಿರೋದು ಅಂತ ಒಂಥರ ಖುಷಿ ಅದಕ್ಕೆ.
ಇನ್ನು ದೇವ್ರ ಮನೆಗೆ ಫೋಟೋಗೆ ಹೂವು ಎಲ್ಲ ಹಾಕಿದ್ಮೇಲೆ ಏನಾದ್ರು ಹಣ್ಣು ತಿನ್ನು ಹಣ್ಣು ತಿನ್ನು ಅಂತ ಹೇಳ್ತಾನೆ ಇದ್ರು ನಮ್ಮ ಅಜ್ಜಿ ನಮ್ಮ ಇಬ್ರು. ಅಂದರೆ ಬಸ್ಸಲ್ಲೆಲ್ಲ ಬಂದಿದ್ದೀವಲ್ಲ, ಅದಕ್ಕೆ ಕರ್ಬೂಜ ಹಣ್ಣಿತ್ತು, ಅದನ್ನು ಕಟ್ ಮಾಡ್ತಾಯಿದ್ದೀನಿ, ಕರ್ಬೂಜ ಹಣ್ಣು ತಿನ್ನೋಣ ಅಂತ. ಹಾಗೆ ಈ ಹಬ್ಬದಲ್ಲಿ ಏನು ಅಂದರೆ ನಾವು ಏನು ಊಟನೇ ಮಾಡ್ದೇ ಅಡುಗೆ ಅಂದರೆ ಒಪ್ಪದು ಬಿಡಬೇಕು, ಊಟ ಮಾಡೋಂಗಿಲ್ಲ ಅಷ್ಟೇ. ಆದರೆ ಕಾಫಿ, ಟೀ, ಹಾಲು ಮತ್ತು ಹಣ್ಣುಗಳು, ಎಳ್ನೀರು ಈ ಥರದನ್ನೆಲ್ಲ ತೊಗೊತೀವಿ. ಊಟ ಒಂದು ಮಾಡಲ್ಲ ಅಷ್ಟೇ.
ಸೊ ಏನಿದು ಕರ್ಬೂಜ ಹಣ್ಣು ತಿನ್ನೋಣ ಅಂತ ಕಟ್ ಮಾಡ್ತಾ ಇದ್ದೀನಿ.
ಇನ್ನು ಹಣ್ಣು ಕಟ್ ಮಾಡಿಬಿಟ್ಟು ತಿಂತಾರೆ.
ಏನೋ ಊರಿಗೆ ಬಂದಮೇಲೆ ಅದು ಸ್ವಲ್ಪ ಟ್ರಾವೆಲ್ ಮಾಡಿದ್ಕೋಸ್ಕರ ಸ್ವಲ್ಪ ಜಾಸ್ತಿ ಸುಸ್ತಾದಂಗೆ. ಸೊ ಹಣ್ಣು ತಿನ್ನೋಣ ಅಂತ ಮಾಡೋದಕ್ಕೆ ಅಂದ್ಬಿಟ್ಟು ಟೊಮೊಟೊ ಸಾರು ಮಾಡೋಣ. ಟೊಮೊಟೊ ಸಾರು, ಪಾಯಸ, ಅನ್ನ ಅಷ್ಟೇ. ಇವತ್ತು ಒಪ್ಪತ್ತು ಬಿಡೋದಕ್ಕೆ, ನಾಳೆ ಮತ್ತೆ ಏನಾದರೂ ಹಬ್ಬದ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಟೊಮೊಟೊ ಹಣ್ಣು ಬೇಯಕ್ಕೆ ಇಟ್ಟಿದ್ದೀನಿ. ಟೊಮೊಟೊ ಸಾರು ಮಾಡೋಣ ಅಂತ. ಈಗ ಹಣ್ಣು ತಿಂದು ನಮ್ಮ ಅಜ್ಜಿ ಮಲಗ್ಬಿಟ್ಟವ್ರೆ. ಅಮ್ಮ ನಿಂಗೆ ಹಣ್ಣು ಕೊಡೋಣಮ್ಮ,
ಹೇಳಕಂತೀನಿ.
ಎದ್ದೇಳು ಕೊಡ್ತೀನಿ, ಕಟ್ ಮಾಡಿದ್ದೀನಿ.
ಹಾಂ,
ಹೇಳು, ಕಟ್ ಮಾಡಿದ್ದೀನಿ. ಪ್ಲೇಟ್ ತೊಗೊಬತ್ತೀನಿ, ಕಟ್ ಮಾಡ್ತಿದ್ದೀನಿ, ಒಳಗಡೆ ಐತೆ, ಇರು ಪ್ಲೇಟ್ ತೊಗೋತೀನಿ ನಿನಗೆ.
ಕೊಡು ಅವನಿಗೆ.
ಹಾಂ, ತಿನ್ನು.
ಯಾರೂ ಇಲ್ಲ. ಒಂಚೂರು ಕೊಡು.
ಚೂರೇನು ಇಟ್ಕೋ.
ಹ್ಞೂ, ತಗೋ.
ತಿನ್ನು
ಕೊಡು, ಅವನು ಕೊಡು.
ತಿನ್ನು, ನಿಧಾನ ಐತೆ, ಕಟ್ ಮಾಡ್ತೀನಿ, ತಿನ್ನು. ಅಜ್ಜಿಗೆ ಮೊದಲು ನಮ್ಮ ಅಜ್ಜಿ ಉಪವಾಸ ಇರೋರು, ಈಗ ಅಜ್ಜಿ ಏಜ್ ಆಗೈತಲ್ಲ, ಅದಕ್ಕೆ ನಮ್ಮಮ್ಮ ಉಪವಾಸ ಅವರೇ. ನಾನು ಮೊದಲಿಂದ ಉಪವಾಸ ಇರ್ತಿದ್ದೆ.
ಇನ್ನು ಆಗಲೇ ಹೇಳ್ದಾಗೆ ಈ ನಾಗರನಲ್ಲಿ ಅಂದರೆ ಹಬ್ಬದ ನಮಗೆ ಊರ ಹಬ್ಬ ಏನಿರುತ್ತೆ ಅವತ್ತು ಹಿಂದಿನ ದಿನ ಅಂದರೆ ಭಾನುವಾರ ಇದು ಮಾಡ್ತಾರೆ, ಭಾನುವಾರದ ವ್ಲಾಗು. ಸೊ ಈ ಹಬ್ಬ ನಾಗರಲ್ಲಿ ನಾವು ಉಪವಾಸ ಇದ್ದರೆ ಹಣ್ಣು, ಹಾಲು, ಕಾಫಿ, ಟೀ ಈ ಥರದ್ದೆಲ್ಲ ಕುಡಿತೀವಿ. ಉಪ್ಪು ಹಾಕಿರೋ ಅಡುಗೆ ಮಾತ್ರ ತಿನ್ನಲ್ಲ. ಕಡಲೆಪುರಿ ಅಥವಾ ಹುರಿದಿರೋ ಕಡಲೆಕಾಯಿ ಬೀಜ ಉಪ್ಪು ಹಾಕಿ ಹುರಿದಿರೋದು ಆ ಥರದವೆಲ್ಲ ತಿನ್ನೋಂಗಿಲ್ಲ. ಉಪ್ಪು ಹಾಕಿರೋದೇನು ತಿನ್ನೋಂಗಿಲ್ಲ. ಇದ್ಬಿಟ್ಟು ಇನ್ನು ಉಳ್ದಿದ್ದೆಲ್ಲ ಹಣ್ಣು ಹಂಪಲೆಲ್ಲ ತಿನ್ಕೊಂಡಿರ್ಬೋದು. ಮೊದಲೆಲ್ಲ ನಮ್ಮ ಅಜ್ಜಿ ಮಾಡ್ತಿದ್ರು ಈ ನಾಗರನ್ನ. ಇವಾಗ ನಮ್ಮ ಅಜ್ಜಿ ತುಂಬ ಏಜ್ ಆಗಿದೆ, ಹುಷಾರಿಲ್ಲ ಅಂತೇಳಿ ಅಜ್ಜಿ ಬದಲು ನಮ್ಮಮ್ಮ ಇರ್ತಾರೆ. ಆದರೆ ನಾನು ಚಿಕ್ಕವಳಿದ್ದಾಗಿಂದನೂ ನಮ್ಮ ಅಜ್ಜಿ ಜೊತೆ ಇದನ್ನು ಮಾಡ್ತಾಯಿದ್ದೆ ನಾಗರ ಪೂಜೆನ. ಅದಕ್ಕೆ ಇವಾಗ ಹೇಗಿರು ಒಂದೇ ಊರಿಗೆ ಮದುವೆ ಆಗಿದ್ದೀನಲ್ವ, ಸೊ ಹಾಗಾಗಿ ಇವಾಗ ನಾನು ಇಲ್ಲಿವಾಗ ಹಬ್ಬ ಮಾಡ್ತೆ. ಇನ್ನು ಅಷ್ಟ್ರಲ್ಲಿ ಕಾಫಿ ಕೂಡ ಮಾಡಿಕೊಟ್ರು ಅಮ್ಮ. ಒಟ್ಟು ಈ ಕಾಫಿ ಹಣ್ಣು ಇದನ್ನು ತಿಂದು ಹೊಟ್ಟೆ ತುಂಬಿಕೊಂಡು ನೈಟ್ ಊಟ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ನಮ್ಮಮ್ಮ ಅಜ್ಜಿ ಬಾಳೆಹಣ್ಣು ಹೇಳಿದ್ರಂತೆ ಊರಲ್ಲಿ ಯಾರಿಗೋ, ಅದನ್ನು ತೊಗೊಂಬಂದರು. ಅದೆಲ್ಲ ಎತ್ತಿಟ್ಕೊತಾಯಿದ್ರು ಹಬ್ಬಕ್ಕೆಲ್ಲ ಬೇಕು ಅಂತೇಳ್ಬಿಟ್ಟು. ಇನ್ನು ಅಡುಗೆ ಪಟ ಪಟ ಅಂತ ಅಡುಗೆ ಮುಗಿಸ್ಕೊತಾ ಇದ್ದೀವಿ. ಏನು ಬರೀ ಅನ್ನ ಸಾರು, ಬೋಂಡ ಮತ್ತು ಶಾವಿಗೆ ಪಾಯಸ ಇದಿಷ್ಟೇ ಮಾಡ್ತಿರೋದು. ಮತ್ತು ಬೆಳಿಗ್ಗೆಗೂ ಹಬ್ಬ ಇರುತ್ತಲ್ವ, ಇನ್ನು ಅವತ್ತು ಏನಾದರೂ ಅಡುಗೆ ಮಾಡಬೇಕು. ಹಾಗಾಗಿ ಆದರೆ ತುಂಬ ಬೇಜಾರಿನ ವಿಷಯ ಏನು ಅಂದರೆ ಸಾಮಾನ್ಯ ಬಂದಿರಲಿಲ್ಲ ಫ್ಯಾಮಿಲಿ ನಮ್ಮ ಜೊತೆಗೆ. ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರು. ಅವನು ಸಂಜೆ ಆಗ್ತಾ ಆಗ್ತಾ ಹೊತ್ಕೊಂಡು ಫೋನ್ ಮಾಡಿಬಿಟ್ಟ, ಅಮ್ಮ ನಿನ್ನ ನೋಡಬೇಕು ಅನಿಸ್ತದೆ ಅಮ್ಮ ಅಂತ. ಅದಕ್ಕೆ ಅದೊಂಥರ ಬೇಜಾರು, ಅಯ್ಯೋ ಬಿಟ್ಬಿಟ್ಟು ಬಂದುಬಿಟ್ವಲ್ಲ ಅಂತ. ಬಟ್ ಎಕ್ಸಾಮ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈ ಕಡೆ ಎಕ್ಸಾಮ್ ಬಿಟ್ಟು ಕರ್ಕೊಂಡು ಬರೋಕ್ಕಾಗಲ್ಲ. ಅದು ನಾನೇ ಅಲ್ಲಿರೋಣ ಅಂತ ಅಂದರೆ ನಾನು 2 ದಿನ ಹಬ್ಬದ ದಿನ ಮತ್ತು ಈ ಭಾನುವಾರ 2 ದಿನವೂ ಉಪವಾಸ ಇದ್ದು ಪೂಜೆ ಮಾಡಬೇಕು ಬೇರೆ ಬೇರೆ ದೇವ್ರಿಗೆ. ಹಾಗಾಗಿ ಬರಲೇಬೇಕಿತ್ತು, ಅದಕ್ಕೋಸ್ಕರ ಬಂದಿದ್ದು. ಇನ್ನು ನಮ್ಮ ಅಮ್ಮನೂ ಅಷ್ಟರಲ್ಲಿ ಸ್ನಾನ ಎಲ್ಲ ಮಾಡಿ ಬಂದು ರೆಡಿಯಾಗಿ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ಅಡುಗೆ ಎಲ್ಲ ಆಯಿತು. ಇನ್ನು ಇವತ್ತು ನಾವು ಅಮ್ಮರ ಮನೇಲಿ ಹಬ್ಬ ಅಂದರೆ ಪೂಜೆ ಮಾಡೋದು. ನಮ್ಮ ಅತ್ತೆ ಮನೇಲಿ ಆವಾಗಲೇ ಹೇಳ್ದಂಗೆ ಅತ್ತೆ ಮನೇಲಿ ಅಥವಾ ನಮ್ಮ ಯಜಮಾನ್ರ ಮನೇಲಿ ಈ ಹಬ್ಬ ಮಾಡಲ್ಲ, ಈ ನಾಗರು ಮಾಡೋ ಪದ್ಧತಿ ಇಲ್ಲ. ಹಾಗಾಗಿ ನಾನು ಅಲ್ಲಿ ಹೋಗಲೇ ಇಲ್ಲ ಇವತ್ತು ಪೂರ್ತಿ. ಇಲ್ಲೇ ಅಡುಗೆ ಮಾಡ್ಕೊಂಡಿದ್ದಾಯಿತು, ಇಲ್ಲೇ ಇರ್ತಿದ್ದಾಯಿತು. ನಮ್ಮಿಬ್ರದ್ದು ಎದುರೆದುರುಗಡೆ ಮನೆಯೇ ಆಗಿರೋದ್ರಿಂದ ಅಲ್ಲಿ ಹೋಗ್ಬೇಕು ಅನ್ಸ್ದಾಗ ಅಲ್ಲಿ ಹೋಗೋದು, ಇಲ್ಲಿರಬೇಕು ಅನ್ಸ್ದಾಗ ಇಲ್ಲಿ ಇರಬೇಕು. ಅಲ್ಲಿರೋರು ಇಲ್ಲಿ ಬಂದಿರ್ತಾರೆ, ಇಲ್ಲಿರೋರು ಅಲ್ಲಿ ಹೋಗಿರ್ತಾರೆ, ಆ ಥರ ಇರ್ತೀವಿ. ಎದುರೆದುರುಗಡೆನೇ ಮನೆ ಅಲ್ವಾ, ಸುಮ್ಮನೆ ಹಿಂಗಿದ್ದು ಕಾಲು ಆಚೆಗಿಟ್ಟರೆ ಮನೆ ಸಿಗುತ್ತೆ. ಹಾಗಾಗಿ ಅಲ್ಲೇ ಇರಬೇಕು ಇಲ್ಲೇ ಇರಬೇಕು ಅಂತ ಏನಿಲ್ಲ. ಎಲ್ಲಿ ಅವತ್ತು ಕೆಲಸ ಇರುತ್ತೋ ಅಲ್ಲಿರೋದು, ಅಲ್ಲಿ ಕೆಲಸ ಮುಗಿಸ್ಕೊಳ್ಳೋದಷ್ಟೇ. ಸೊ ಅಡುಗೆ ಕೆಲಸ, ಇನ್ನು ಅಡುಗೆ ಎಲ್ಲ ನಾನೇ ಮಾಡಿಕೊಂಡೆ, ಅಮ್ಮಂಗೆ ಕ್ಲೀನಿಂಗ್ ಎಲ್ಲ ಮಾಡಲಿ ಅಂತ. ಈಗ ಬರೋದೇ ಅಪರೂಪಕ್ಕೆ ಇಲ್ಲಿಗೆ. ಲಾಸ್ಟ್ ವೀಕ್ ಬಂದು ಎಲ್ಲ ರೆಡಿ ಕ್ಲೀನ್ ಮಾಡಿ ಹೋಗಿದ್ರು ಹಬ್ಬ ಅಂತ. ಪಾತ್ರೆ ಎಲ್ಲ ತೊಳೆದು, ಮೇಲ್ಗಡೆ ಎಲ್ಲ ಪಾತ್ರೆ ಇಟ್ಟಿರ್ತಾರಲ್ಲ ಅದೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ರು. ಇವತ್ತು ಹಾಗೆ ಸ್ವಲ್ಪ ಮನೆ ಒರೆಸೋದು ಅದು ಮಾಡ್ತೀವಿ.
ಸೊ ಅಡುಗೆ ಕೆಲಸ ಎಲ್ಲ ಮುಗೀತು. ಅಡುಗೆ ಬಂದು ಶಾವಿಗೆ ಪಾಯಸ, ಟೊಮೊಟೊ ಸಾರು, ಅನ್ನ ಅಷ್ಟೇ ಇವತ್ತು. ನಾಳೆಗೆ ಹಬ್ಬದ ಅಡುಗೆ ಮಾಡಬೇಕಲ್ಲ ಅಂತ ಕ್ವಿಕ್ಕಾಗಿ ಮಾಡಿದ್ದಾಯಿತು. ಇವಾಗ ನಮ್ಮಮ್ಮ ಏನೋ ಪೇಂಟ್ ತಂದವರಂತೆ, ಅದನ್ನು
ರಂಗೋಲಿ ಬಿಡ್ಬೇಕಂತೆ. ನಾನು ರಂಗೋಲಿ ಬಿಡೋದ್ರಲ್ಲಿ ಎಕ್ಸ್ಪರ್ಟು. ಅಮ್ಮ ನಾನು ಬಿಡಿಸ್ತಾವ್ರೆ.
ಗಟ್ಟಿಗೆ ಆಗ್ಬಿಟ್ಟದೆ.
ಸ್ವಲ್ಪ ಬರೋದು ಒಂದೆರಡು ಮೂರು ಐತೆ, ಅದನ್ನು ಬರಿತೀನಿ. ಒಂದು ಬಟ್ಟೆ ಇಷ್ಟು ಬಟ್ಟೆ ಅದು ತಗೊಳ್ಳಾ.
ಅದೆಲ್ಲ ಕೊಟ್ಟಲ್ಲ ವರ್ಷ ಕಟ್ಟಿ ತಗೋ.
ಇವತ್ತಿನ ವ್ಲಾಗಲ್ಲಿ ಆದಷ್ಟು ನಾನು ಅಲ್ಲೇ ವಾಯ್ಸ್ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ ಫ್ಯಾಮಿಲಿ. ಎಲ್ಲದಕ್ಕೂ ಮಾತಾಡಿದ್ದೀನಿ, ಆದರೆ ಹಾಡೆಲ್ಲ ಹಾಕ್ಬಿಟ್ಟಿದ್ರಲ್ಲ, ಎಲ್ಲ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ಮತ್ತೆ ವಾಯ್ಸ್ ಕೊಡ್ತಾಯಿದ್ದೀನಿ. ಇನ್ನು ಇದು ನಾಗರು ಮಾಡೋ ಕಡೆ ನಾನು ನನ್ನ ನಾದಿನಿ ಕೂಡ ಬಂದಿದ್ಲ ಹಬ್ಬಕ್ಕೆ. ಅವ್ರ ಮಕ್ಳಿಗೆ ಎಕ್ಸಾಮ್ಸ್ ಎಲ್ಲ ಮುಗ್ದಿತ್ತು ಅಂದ್ಬಿಟ್ಟು, ಹಾಗಾಗಿ ನಾನು, ನಮ್ಮಮ್ಮ, ನನ್ನ ನಾದಿನಿ ಮತ್ತು ನಾದಿನಿ ಮಕ್ಕಳು ಮತ್ತು ನನ್ನ ಮೈದನ ಮಕ್ಕಳು ಇಷ್ಟು ಜನನೂ ಕರ್ಕೊಂಡು ಬಂದ್ವಿ. ಇಲ್ಲಿ ಕೆಲವು ಮನೆಯವ್ರು ಮಾತ್ರ ಮಾಡೋದು, ಆವಾಗಲೇ ಹೇಳ್ದಂಗೆ ಒಂದು ಅರ್ಧ ಭಾಗದಷ್ಟು ಜನ ಮಾತ್ರ ಮನೆಯವ್ರು ಮಾತ್ರ, ಅರ್ಧ ಭಾಗನೂ ಅಲ್ಲ, ಒಂದು 40 ಅಥವಾ 30 ಭಾಗದಷ್ಟು ಮನೆಯವ್ರು ಮಾತ್ರ ಈ ಪೂಜೆ ಮಾಡೋದು, ಎಲ್ಲರೂ ಮಾಡಲ್ಲ. ಇಲ್ಲಿ ಬಂದು ಒಂದು ಹುತ್ತ ಇದೆ, ಹುತ್ತದ ಹತ್ರ ಬಂದು ಹಣ್ಣು ಕಾಯಿ ತಂದು ತಂಬಿಟ್ಟು ಮಾಡೋರು ತಂಬಿಟ್ಟು ಮಾಡ್ತಾರೆ. ತಂಬಿಟ್ಟು ತಂದು ಇಟ್ಟು ಹಾಲೆರೆದು ಪೂಜೆ ಮಾಡ್ಕೊಂಡು ಹೋಗೋದು. ಇದಿಷ್ಟು ಸಿಂಪಲ್ ಪೂಜೆ. ಆದರೆ ವರ್ಷ ವರ್ಷ ಮಾಡಲೇಬೇಕು ಅಂತ. ಸೊ ಹುಡುಗರೆಲ್ಲ ಇಲ್ಲಿ ನಿಂತಿದ್ರು, ನನ್ನ ನಾದಿನಿ ಮಕ್ಕಳು, ಅದು ಚಿಕ್ಕಕ್ಕಿರೋನು ಶಶಾಂಕ್ ನನ್ನ ಮೈದನ ಮಗ. ಸೊ ಅವ್ರನ್ನ ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಇಲ್ಲೇ ಪ್ರಸಾದ ಎಲ್ಲ ಮಾಡ್ತಾರೆ. ಅಂದರೆ ಇಲ್ಲಿ ತಂದಿರೋ ಹಣ್ಣು ಬಾಳೆಹಣ್ಣೆಲ್ಲ ಹಾಕಿ ತಂಬಿಟ್ಟು ಮಾಡಿರ್ತಾರೆ. ಆ ತಂಬಿಟ್ಟೆಲ್ಲ ಹಾಕಿ ಎರಡು ಕಲಿಸ್ಬಿಟ್ಟು ಪ್ರಸಾದ ಅಂತ ಕೊಡ್ತಾರೆ. ಸಖತ್ತಾಗಿರುತ್ತೆ ತಿನ್ನೋದಕ್ಕಂತೂ. ದೇವ್ರ ಕೈ ಮುಕ್ಕೊಂಡು ಪೂಜೆ ಮಾಡಿಬಿಟ್ಟು ಪ್ರಸಾದ ಕೊಟ್ಟರು, ತಿನ್ಕೊಂಡು ಮನೆ ಕಡೆ ಹೊರಡೋದು. ಹೋಗ್ಬಿಟ್ಟು ಮನೆಗೆ ಹೋಗಿ ಒಪ್ಪತ್ತು ಬಿಡೋದು. ಆದರೆ ಇಲ್ಲಿ ಬೆಳಗ್ಗೆಯಿಂದ ಉಪವಾಸ ಇದ್ದು ಬರೀ ಹಣ್ಣು ಅದು ಇದು ತಿನ್ಕೊಂಡಿದ್ದು. ಹಿಂಗೆ ಮತ್ತು ಇಲ್ಲಿ ಸ್ವೀಟ್ಸ್ ಕೊಟ್ಬಿಡ್ತಾರೆ. ಇದು ತಂಬಿಟ್ಟು ಮತ್ತು ಈ ಥರ ಕಲಸಿರೋ ತಂಬಿಟ್ಟು ಮತ್ತು ಎಳ್ಳುಂಡೆ ಅದೆಲ್ಲನೂ ಕೊಟ್ಬಿಡ್ತಾರಲ್ಲ, ಅದು ತಿಂದ್ಬಿಟ್ಟೆ ಹೊಟ್ಟೆ ತುಂಬ್ಕೊಂಡಂಗೆ ಆಗೋಯ್ತು. ಮತ್ತು ಹೊಟ್ಟೆ ಹಶ್ವು ಆಗ್ತಾನೇ ಇಲ್ಲ. ಹುಡುಗರು ಅಷ್ಟೇ ಒಂದೊಂದು ತಿಂತಾಯಿದ್ದಾರೆ. ಮತ್ತು ಕಡಲೆನೂ ಅಕ್ಕಿನೂ ನೆನೆಸ್ಬಿಟ್ಟು ಕೊಡ್ತಾರೆ, ಅದೇನೋ ಕೊಡಬೇಕು ಅಂತ. ಅದೆಲ್ಲ ಅವ್ರಿಗೆ ಇಷ್ಟನೇ ಆಗ್ತಾಯಿಲ್ಲ. ಆದ್ರೆ ಪ್ರಸಾದ ಅಂದ್ಬಿಟ್ಟು ಹೆಂಗೋ ತಿಂದರು. ಸೊ ಇನ್ನು ಮನೆಗೆ ಬಂದು ಊಟ ಮಾಡೋಣ ಅಂದರೆ ಯಾಕೆ ಹೊಟ್ಟೆ ಹಶ್ವು ಆಗ್ತಿರ್ಲಿಲ್ಲ, ಒಪ್ಪತ್ತು ಬಿಡೋಣ ಅಂದರೆ ಸ್ವಲ್ಪ ಹೊತ್ತಾಗಲಿ ಅಂತ ಹೇಳಿ ಅಷ್ಟರಲ್ಲಿ ನಮ್ಮ ಮನೇಲಿ ಅಂದರೆ ಅತ್ತೆ ಮನೆಯಲ್ಲಿ ತಂಬಿಟ್ಟಿಗೆ ರೆಡಿ ಮಾಡ್ತಾಯಿದ್ರು. ಸೊ ಅಲ್ಲಿಗೆ ಬಂದೆ, ತಂಬಿಟ್ಟಿಗೆಲ್ಲ ರೆಡಿ ಮಾಡಿಬಿಡೋಣ ಇವತ್ತೇ ಅಂತ. ಯಾಕೆಂದರೆ ಇವತ್ತೇ ಎಲ್ಲ ಮನೆಯೆಲ್ಲ ಒರೆಸಿ ಎಲ್ಲ ರೆಡಿ ಮಾಡಿ ಸ್ನಾನ ಮಾಡಿ ತಂಬಿಟ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಹಬ್ಬದ ದಿನ ಈಸಿ ಆಗುತ್ತೆ ಅಂದ್ಬಿಟ್ಟು ಇವತ್ತು ಸಾಯಂಕಾಲನೇ ಮಾಡ್ತಿದ್ರು. ಅಮ್ಮರ ಮನೇಲಿ ಇವತ್ತು ತಂಬಿಟ್ಟು ಮಾಡೋಂಗಿಲ್ಲ, ಯಾಕಂದರೆ ಇವಾಗ ತಾನೇ ನಾಗರು ಮಾಡ್ಕೊಂಬಂದಿರ್ತಾರಲ್ಲ, ಹಾಗಾಗಿ ಅಮ್ಮರ ಮನೇಲಿ ತಂಬಿಟ್ಟು ಇವತ್ತು ಮಾಡೋಂಗಿಲ್ಲ, ನಾಳೆ ಬೆಳಿಗ್ಗೆಗೆ ಮಾಡಬೇಕು. ಅಷ್ಟರಲ್ಲಿ ಹೆಂಗೆ ಅಲ್ಲಿ ಮಾಡ್ತಾ ಇಲ್ವಲ್ಲ, ಸರಿ ಇಲ್ಲಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀವಿ. ಬೆಲ್ಲ ಎಲ್ಲ ಕರ್ಗಕ್ಕಿಟ್ಟು ಅಡುಗೆ ಮಾಡ್ತಾಯಿದ್ರು. ಹಂಗೆ ಮಾಮೂಲಿ ಉಪ್ಸಾರು ಮುದ್ದೆ ಮಾಡ್ತಾಯಿದ್ರು. ಯಾಕಂದರೆ ಇವತ್ತೇನು ಇಲ್ಲಿ ಹಬ್ಬ ಏನು ಮಾಡೋದಿಲ್ಲ ಅಲ್ಲ, ಹಾಗಾಗಿ ಇಲ್ಲಿ ಉಪ್ಸಾರು ಮಾಡ್ಕೊತಾಯಿದ್ರು. ಸೊ ಊಟ ಮಾಡೋರು ಅಲ್ಲಿ ಮಾಡ್ಕೋಬೋದು. ಇನ್ನು ನಮ್ಮ ಮಾಮಂಗೆಲ್ಲ ಮುದ್ದೆ ಇರಲೇಬೇಕು, ಯಜಮಾನ್ರವ್ರ ಅಪ್ಪ ಮಾಮ ಅಂತ ಅಂದರೆ ಅವ್ರಿಗೆ ಮುದ್ದೆ ಎಲ್ಲ ಇರಲೇಬೇಕು. ಅವರೆಲ್ಲ ರೈಸು ಅದು ಇದು ತಿನ್ಕೊಂಡು ಇನ್ನು ನಾಳೆ ಎಲ್ಲ ಹಬ್ಬ ಇರುತ್ತೆ, ಮುದ್ದೆ ಅಂತೂ ಮಾಡಲ್ಲ. ಇವತ್ತೂ ಮುದ್ದೆ ಕೊಡಲಿಲ್ಲ ಅಂದರೆ ಗಲಾಟೆ ಮಾಡ್ತಾರೆ, ಈ ಬರೀ ಅನ್ನ ಅನ್ನ ಅಂತ ಮಾಡ್ತೀನಂತ. ಹಾಗಾಗಿ ಮುದ್ದೆ ಅದನ್ನ ಕೆಲವೊಂದು ಸೈಡ್ ಇಟ್ಬಿಟ್ಟು ಇಲ್ಲಿ ಪಾಕ ತಗೋತಾ ಇದ್ದೀವಿ.
ಒಂದು ಸೇರು ಅಕ್ಕಿಗೆ 5 ಬೆಲ್ಲ ಅನ್ನೋ ಥರ ಅಳತೆನಲ್ಲಿ 2 ಸೇರು ಅಕ್ಕಿಗೆ 10 ಬೆಲ್ಲ, ಎಕ್ಸ್ಟ್ರಾ 2 ಬೆಲ್ಲ ಅಂತ ಹಾಕಿದ್ದೀವಿ. ಯಾಕೆಂದರೆ ಕಡಲೆ ಮತ್ತು ಕಡಲೆಕಾಯಿ ಬೀಜ, ಕೊಬ್ಬರಿ ಎಲ್ಲ ಹಾಕ್ತೀವಲ್ಲ, ಹಾಗಾಗಿ ಇನ್ನು ಎಕ್ಸ್ಟ್ರಾ 2 ಹೆಚ್ಚಿರಲಿ ಅಂದ್ಬಿಟ್ಟು ಒಟ್ಟು 12 ಅಚ್ಚು ಬೆಲ್ಲನ ಕರ್ಗೋದಕ್ಕೆ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿ ಕರ್ಗೋದಕ್ಕೆ ಅಂತ ಇಟ್ಟಿದ್ದೀವಿ. ಈಗ ಇದು ಬೆಲ್ಲ ಕರಗಿ ಗೋಲಿ ಥರ ಪಾಕ ಬರಬೇಕು. ಅಂದರೆ ಒಂದು ತಣ್ಣೀರಿರೋ ಬಟ್ಲಿಟ್ಕೊಂಡ್ರೆ ಅದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಡು ಆ ಬಟ್ಲಿಗೆ ಹಾಕಿದಾಗ ಪಾಕ ಅದು ಗೋಲಿ ಥರ ಆಗಬೇಕು, ತೆಳ್ಳಗಾಗಬಾರ್ದು, ಗೋಲಿ ಥರ ಆಗಬೇಕು. ಆವಾಗ ಪಾಕ ಆಗಿದೆ ಅಂತ. ತುಂಬ ಗಟ್ಟಿ ಪಾಕ ಬರಬಾರ್ದು, ತುಂಬ ತೆಳುವೂ ಇರಬಾರ್ದು, ಕರೆಕ್ಟಾಗಿ ಹದದಲ್ಲಿ ಪಾಕ ಬರಬೇಕು. ನನ್ನ ನಾದಿನಿ ಪಾಕ ತೆಗಿತಿದ್ಲು, ಅವಳಿಗೆ ಸ್ವಲ್ಪ ಮಾಡಿ ಅಭ್ಯಾಸ ಇರುತ್ತೆ. ಅವ್ರ ಊರಲ್ಲಿ ಹಬ್ಬ ಮಾಡ್ತಾರೆ, ಅವಾಗೆಲ್ಲ ಮಾಡಿರ್ತಾಳೆ, ಹಾಗಾಗಿ ಅವಳಿಗೆ ಅಭ್ಯಾಸ ಇದೆ ಅಂದ್ಬಿಟ್ಟು ಅವಳೇ ಇಲ್ಲಿ ಮಾಡ್ತಿದ್ದಾಳೆ. ಕಜ್ಜಾಯ ಇದು ತಂಬಿಟ್ಟು ಎರಡು ಅವ್ರ ಊರಲ್ಲಿ ಜಾಸ್ತಿ ಮಾಡ್ತಾ ಇರ್ತಾರೆ ಹಬ್ಬಗಳು ಅದು ಇದು ಅಂತ. ಸೊ ಹಂಗಾಗಿ ಅಲ್ಲಿ ಅವ್ರ ಊರಲ್ಲಿ ಅವ್ರ ಮನೇಲಿ ಮಾಡಿ ಮಾಡಿ ಅಭ್ಯಾಸ ಇರುತ್ತೆ, ಹಂಗಾಗಿ ಇಲ್ಲೂ ಅವಳೇ ತೆಗಿತಾಯಿದ್ಲು. ನೋಡಿ, ಈ ಥರ ಬಟ್ಲಿಗೆ ತಣ್ಣೀರೊಳಗೆ ಹಾಕಿದಾಗ ಅದು ತೆಳುಗಾಗಬಾರ್ದು, ಸ್ವಲ್ಪ ಗೋಲಿ ಥರ ಬರಬೇಕು. ಅದು ನೋಡ್ಕೊಂಡಿದ್ದು ಸ್ವಲ್ಪ ತೆಳುಗಿದ್ದಾಗ ಹಾಕ್ಬಿಟ್ರೆ ತಂಬಿಟ್ಟು ಕಟ್ಟೋಕ್ಕಾಗಲ್ಲ, ತಂಬಿಟ್ಟು ತೆಳು ಆಗ್ಬಿಡುತ್ತೆ. ಅದಕ್ಕೆ ಕರೆಕ್ಟ್ ಹದದಲ್ಲಿ ನೋಡಿಕೊಂಡು ಅದಕ್ಕೆ ಹಸಿಟ್ಟು ಮತ್ತು ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜದ ಪುಡಿ, ಎಳ್ಳು ಪುಡಿ ಅಲ್ಲ, ಎಳ್ಳು, ಹುರ್ಗಡ್ಲೆ ಪುಡಿ ಮತ್ತು ಕಡಲೆಕಾಯಿ ಬೀಜನೇನು ಹುರಿದಿಟ್ಟಿಲ್ಲ, ಪಪ್ಪು ಮಾಡ್ಕೊಂಡಿರೋದು, ಮತ್ತು ಕೊಬ್ಬರಿ, ಇದಿಷ್ಟನ್ನು ಹಾಕಿ ಫಸ್ಟು ಇವೆಲ್ಲನ ಹಾಕಬೇಕು. ಅದಾದಮೇಲೆ ಅಕ್ಕಿನ ಒಂದು 2 ಅವರ್ ನೆನೆಸಿ ಅರ್ಧ ಗಂಟೆ ಹಂಗೆ ಫ್ಯಾನ್ ಗಾಳೀಲಿ ಒಣಗಿಸಿ ಪುಡಿ ಮಾಡಿಸ್ಕೊಂಡು ಬಂದಿರೋ ಅಕ್ಕಿ ಹಿಟ್ಟು, ಬಿಸಿಲಲ್ಲಿ ಒಣಗಿಸಿಲ್ಲ, ಒಂದು 2 ಅವರ್ ನೆನೆಸ್ಬಿಟ್ಟು ಅದನ್ನು ಒಂಚೂರು ಹಾಗೆ ಬಟ್ಟೆ ಮೇಲೆ ಹಾಕ್ಬಿಟ್ಟು ಪುಡಿ ಮಾಡಿಸ್ಕೊಂಬಂದಿರೋ ಹಸಿಟ್ಟು ಅದನ್ನು ಹಾಕ್ಬಿಟ್ಟು ತಿರುಗಿಸಿ ಬಿಟ್ಬಿಡಬೇಕು. ಆಮೇಲೆ ಒಂದು 2-3 ಅವರ್ ಆದಮೇಲೆ ಉಂಡೆ ಕಟ್ಕೊಳ್ಳೋದು ಅಷ್ಟೇ. ತಂಬಿಟ್ಟು ಉಂಡೆ ಕಟ್ಟೋ ವೀಡಿಯೋನೇ ಮಾಡಿಲ್ಲ ನಾನು. ಇನ್ನು ಅಷ್ಟರಲ್ಲಿ ಅಮ್ಮ ಊಟಕ್ಕೂ ಕೂಡ ಎಲ್ಲ ರೆಡಿ ಮಾಡಿದರು. ನಾನು ಹೋಗಿ ಅಲ್ಲೋಗಿ ಎಲ್ಲ ಮಾಡ್ಬಿಟ್ಟು ಬರೋಷ್ಟ್ರಲ್ಲಿ ಇಲ್ಲಿ ಬೋಂಡ ರೆಡಿ ಮಾಡಿದರು. ಸೊ ಬಂದ ಕೂಡಲೇ ಒಪ್ಪತ್ತು ಬಿಡ್ತಾಯಿದ್ದೀವಿ. ಹಬ್ಬ ಅಂತಂದರೆ ಒಂಥರ ಚೆನ್ನಾಗಿರುತ್ತೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಸೇರ್ತಾರೆ ಅಂತ. ಎಲ್ಲರೂ ಇದ್ದರು. ಆ ಸತಿ ನನ್ನ ಮಗ ಬಂದಿರಲಿಲ್ಲ ಹಬ್ಬಕ್ಕೆ, ಅದೊಂದೇ ನಂಗೆ ಸಖತ್ ಬೇಜಾರು. ಅದು ಬಿಟ್ಟರೆ ಇನ್ನೆಲ್ಲನೂ ಚೆನ್ನಾಗಿತ್ತು. ಬೇಗ ಹೋಗಿ ಹೆಂಗೆ ಹಬ್ಬ ಮಾಡ್ದಂಗೆ ಆಯಿತು, ಪೂಜೆಗಳೆಲ್ಲ ಆಯಿತು ಚೆನ್ನಾಗಿ, ಎಲ್ಲನೂ ಖುಷಿ ಇತ್ತು. ಆದರೆ ನನ್ನ ಮಗ ಬಂದಿರಲಿಲ್ಲ ಅನ್ನೋದು ಒಂದೇ ಬೇಜಾರು. ಸೊ ಇನ್ನು ನೈಟು ಒಪ್ಪತ್ತು ಬಿಡಬೇಕಾದ್ರೆ ಅದೇ ಅನ್ನ ಸಾರು ಮತ್ತು ಪಾಯಸ ಬೋಂಡ ಮಾಡಿದ್ವಿ. ಏನೇನು ಅಡುಗೆ ಮಾಡಿರ್ತೀವೋ ಅದೆಲ್ಲನೂ ಹಾಕ್ಬಿಟ್ಟು ಎಲೆಯಲ್ಲಿ ಇಟ್ಕೊಂಡು ಮಾಮೂಲಿ ಒಪ್ಪತ್ತು ಹೆಂಗೆ ಬಿಡ್ತೀವೋ ದೇವ್ರಿಗೆ ಇನ್ನೊಂದು ಸತಿ ದೀಪ ಅಂಟಿಸಿ, ಹೋಗ್ಬೇಕಾದ್ರೆ ಒಂದು ಸತಿ ಪೂಜೆ ಮಾಡಿ ಹೋಗಿದ್ವಿ, ಒಪ್ಪತ್ತು ಬಿಡ್ಬೇಕಾದ್ರೆ ಒಂದು ಸತಿ ಪೂಜೆ ಮಾಡಿ ಒಪ್ಪತ್ತು ಬಿಡೋದು. ಇಷ್ಟೇ ಫ್ಯಾಮಿಲಿ. ಇವತ್ತಿನ ಹಬ್ಬ ಫಸ್ಟ್ ಡೇ ಹಬ್ಬ. ಇವತ್ತು ಹಬ್ಬ ಅಂತ ಹೇಳೋಕ್ಕಾಗಲ್ಲ, ಒಂದು ಪೂಜೆ ಅಂತ ಹೇಳ್ಬೋದು. ಬಟ್ ಹಬ್ಬದ ವೈಬ್ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ, ಕೆಲವ್ರ ಮನೇಲಿ ಆಲ್ರೆಡಿ ಬಂದಿರ್ತಾರೆ. ಸೊ ಇನ್ನು ನೆಕ್ಸ್ಟ್ ವ್ಲಾಗ್ ಕಂಪ್ಲೀಟ್.
ಸೊ ಫ್ಯಾಮಿಲಿ ಮತ್ತು ನೈಟು ವ್ಲಾಗ್ನ ಎಂಡ್ ಮಾಡೋ ಟೈಮ್. ಸೊ ಬೆಳಗ್ಗೆಯಿಂದ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿರೋದಷ್ಟೇ. ಯಾಕೆಂದರೆ ಊರಲ್ಲಿ ಹಬ್ಬ ಇರೋದ್ರಿಂದ ನನಗೆ ಕೆಲಸಗಳು ಜಾಸ್ತಿ, ಮತ್ತು ಬೆಂಗಳೂರಿಂದ ಬಂದು ಸ್ವಲ್ಪ ಓಡಾಟ ಅದು ಇದು ಅಂತ ನನಗೆ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. I hope ನಾಳೆ ಚೆನ್ನಾಗಿ ವ್ಲಾಗ್ ಮಾಡ್ತೀನಿ. ಊರಿನ ಜಾತ್ರೆ ಎಲ್ಲ ಇರುತ್ತೆ, ಸೊ ಅದನ್ನು ನೀಟಾಗಿ
ವ್ಲಾಗ್ ಮಾಡ್ಕೊತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸಾಮಾನ್ಯ ಬಂದಿಲ್ಲ, ಸಖತ್ ಬೇಜಾರಾಗ್ತಿದೆ. ಅವ್ನು ಬೇರೆ ಅಳೋಕ್ಕೆ ಶುರು ಮಾಡ್ಬಿಟ್ಟು ಅವ್ನು ಫೋನ್ ಮಾಡಿಬಿಟ್ಟು ಸುಮ್ಮನೆ ಕೂತಿದ್ದಂತೆ ಮನೇಲಿ. ನನ್ನ ಹಸ್ಬೆಂಡ್ ಯಾಕಪ್ಪ ಅಂದಾಗ ಅಮ್ಮನ ನೋಡಬೇಕು ಅಂತ ಅಳೋಕ್ಕೆ ಶುರು ಮಾಡ್ಬಿಟ್ಟವನೆ. ಸೊ ವೀಡಿಯೋ ಕಾಲಲ್ಲೆಲ್ಲ ಅಳ್ತಾ ಇದ್ದ, ನಂಗೆ ಸಖತ್ ಬೇಜಾರಾಯಿತು, ಅವ್ನು ಬರಬೇಕಿತ್ತು ಅಂತ. ಒಬ್ಬಳೇ ಒಂಥರ ನನಗೇನೋ ಲೋನ್ಲಿ ಥರ ಫೀಲ್ ಆಗ್ತಿದೆ. ನಾನು ಅಂದ್ಕೊಂಡೆ ಹಸ್ಬೆಂಡ್ ಇರ್ತಾರಲ್ಲ, ಸೊ ಅವ್ರ ಪಪ್ಪ ಇದ್ದರೆ ಅವ್ನಿಗೇನು ಬೇಡ, ಪಪ್ಪ ಇದ್ದರೆ ಅವ್ನು ಚೆನ್ನಾಗಿರ್ತಾನೆ ಅಂತ ನಾನು ಅಂದ್ಕೊಂಡೆ, ಖುಷಿಯಾಗಿರ್ತಾನೆ ಅಂತ. ಬಟ್ ಅದು ಎಲ್ಲೂ ಬಿಟ್ಟಿರಲ್ವಲ್ಲ, ಹಾಗಾಗಿ ಅವ್ನಿಗೇನೋ ಅಮ್ಮನೂ ಇರಬೇಕು ಅನ್ಸುತ್ತೋ ಅಥವಾ ಏನೋ ಅವ್ನಿಗೂ ಸ್ವಲ್ಪ ಬೋರ್ ಹೊಡಿಯೋಕ್ಕೆ ಶುರು ಆಗಿದೆಯೋ, ಒಂಥರ ಬೇಜಾರೇ ಆಯಿತು. ಸಖತ್ ಬೇಜಾರೇ ಆಗ್ತಾಯಿದೆ ಬರಬೇಕಿತ್ತು ಅಂತ. ಅವ್ರು ಏನು ಮಾಡಿದೆ, ಎಕ್ಸಾಮ್ಸು ಅದು ಇಂಪಾರ್ಟೆಂಟೇ, ಎಕ್ಸಾಮ್ಸ್ ಎಲ್ಲ ರಜೆ ಹಾಕ್ಸೋಕೆ ಆಗೋದೇ ಇಲ್ಲ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಒಂಥರ ನನಗೆ ಬೇಜಾರಾಗ್ತಿದೆ. ಅವ್ನು ಅಳ್ತಾ ಇರೋದು ನೋಡ್ಬಿಟ್ಟು ಬೇಜಾರಾಗ್ತಿದೆ. ವೀಡಿಯೋ ಕಾಲಲ್ಲಿ ಅಳ್ತಾನೆ ಇದ್ದಾನೆ ಅಂತ. ಸೊ ಸ್ವಲ್ಪ ಬೇಜಾರೇ ಆಗ್ತಿದೆ. ನೋಡೋಣ, ನಾಳೆ ಅಂತೂ ಜಾತ್ರೆ ಇನ್ನೂ ಬೇಜಾರಾಗುತ್ತೆ. ನಾವು ಸಾಮಾನ್ಯ ಇದ್ದಿದ್ರೆ ಬಂದಿದ್ರೆ ಅನಿಸ್ತಾ ಇರುತ್ತೆ. ಅವನು ಪಾಪ ಅಲ್ಲಿ ಬೇಜಾರು ಮಾಡ್ಕೋತಾ ಇರ್ತಾನೆ. ಸೊ ಇದಿಷ್ಟ ಫ್ಯಾಮಿಲಿ ಇವತ್ತಿನ ವ್ಲಾಗ್ I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತು ಮೊದಲನೇ ದಿನ, ಇವತ್ತು ಎಲ್ಲರ ಮನೇಲೂ ಹಬ್ಬ ಮಾಡಲ್ಲ ಇದನ್ನು, ಕೆಲವ್ರ ಮನೇಲಿ ಮಾತ್ರ ಉಪವಾಸ ಇದ್ದು ಹೋಗಿ ಹುತ್ತಕ್ಕೆ ಹಾಲು ಎರ್ಕೊಂಡು ಬರ್ತಾರೆ. ನಾಳೆ ಊರಲ್ಲಿ ಹಬ್ಬ, ನಾಳೆ ವೆಜ್ ಇರುತ್ತೆ, ನಾಡಿದ್ದು ನಾನ್ ವೆಜ್ ಇರುತ್ತೆ. ಸೊ 2 ದಿನದ ವ್ಲಾಗ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ ವ್ಲಾಗ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೊಸ ವ್ಲಾಗ್ ಜೊತೆ ಬರ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe, and thank you all.